ಆರ್ಯ ನಿಧಾನಕ್ಕೆ ಬಾಗ್ಲು ತಳ್ಳಿ ಒಳಗ್ ಬಂದ. ತಕ್ಷಣ ಆ ಕಮಲದ ಹೂವು ಅಲ್ಲಿಂದ ಮಾಯವಾಯ್ತು. ಅದ್ನ ನೋಡಿ ಅರುಂಧತಿ ನೆಮ್ಮದಿಯಿಂದ ಉಸಿರುಬಿಟ್ಲು. ನೀನ್ ಔಷಧಿ ತಗೊಳ್ಳೋ ಸಮಯ ಆಯ್ತು ಅಂತ ಆರ್ಯ ಕೈಯಲ್ಲಿ ಒಂದಿಷ್ಟು ಔಷಧಿ ಬಾಟ್ಲಿ ಹಿಡ್ಕೊಂಡು ಬಂದಿದ್ದ. ಅದ್ನ ನೋಡಿ ಅರುಂಧತಿ, ಅಯ್ಯೋ ಇದೇನು, ಇಷ್ಟೊಂದೆಲ್ಲ ಔಷಧಿ ತಗೋಬೇಕಾ ನಾನು? ಇಷ್ಟೆಲ್ಲ ತಗೊಳ್ಳೋ ಬದ್ಲು ಒಂದ್ ಇಂಜೆಕ್ಷನ್ ತಗೊಂಡ್ರೆ ಎಲ್ಲ ಸರಿ ಹೋಗಿರೋದು ಅಂದ್ಲು. ಆಗ ಆರ್ಯಂಗೆ ಅರುಂಧತಿ ಏನ್ ಹೇಳ್ತಿದ್ದಾಳೆ ಅಂತ ಅರ್ಥನೇ ಆಗ್ಲಿಲ್ಲ. ನೀನ್ ಏನ್ ಹೇಳ್ತಿದ್ಯಾ, ಅದ್ಯಾವ್ದದು ಹೊಸ ಭಾಷೆ ಅಂತ ಕೇಳ್ತಿದ್ ಹಾಗೆ ಅರುಂಧತಿ, ಹೋ, ಇದು ನಾನ್ ಕೆಲ್ಸ ಮಾಡ್ತಿದ್ ಹಾಸ್ಪಿಟಲ್ ಅಲ್ಲ, ನಾನಿಲ್ಲಿ ಡಾಕ್ಟರ್ ತಪಸ್ಯ ಅಲ್ಲ, ಬದ್ಲಿಗೆ ನಾನಿಲ್ಲಿ ಅರುಂಧತಿ ಸೂರ್ಯವಂಶಿ ಅಂತ ನೆನ್ಪಾಯ್ತು. ತಕ್ಷಣ ಅವಳು ಆರ್ಯನ್ ಕಡೆ ತಿರ್ಗಿ, ಅದೇನಿಲ್ಲ, ಇಷ್ಟೊಂದೆಲ್ಲ ಕಷಾಯ ಚೂರ್ಣ ತಗೋಬೇಕಲ್ಲ ಅಂತ ಹಾಗೆ ಹೇಳ್ದೆ ಅಷ್ಟೆ ಅಂತ ಮಾತ್ ಚೇಂಜ್ ಮಾಡಿದ್ಲು. ಆದ್ರೆ ಮಿಂಚುಗೆ ಅರುಂಧತಿ ಕಷ್ಟ ಅರ್ಥ ಆಗ್ತಿತ್ತು. ಎಷ್ಟೋ ಸರಿ ಮಿಂಚು ಕೂಡ ತಪಸ್ಯ ಅನ್ನೋಕೆ ಹೋಗಿ ತಕ್ಷಣ ಅರುಂಧತಿ ಅಂತ ಹೇಳ್ತಿತ್ತು. ಆರ್ಯ ಅಷ್ಟೆಲ್ಲ ಔಷಧಿ ಕೈಯಲ್ಲಿ ಹಿಡ್ಕೊಂಬಂದಿದ್ ನೋಡಿ ಅರುಂಧತಿ ಮುಖ ಊದಿಸ್ಕೊಂಡ್ಲು. ಆರ್ಯ ತನ್ ಸೇವೆ ಮಾಡೋದ್ ನೋಡಿ ಆರ್ಯ ಪ್ರಾಮಾಣಿಕ ಅನ್ನೋದು ಅರುಂಧತಿಗೆ ಗೊತ್ತಾಗ್ತಿತ್ತು. ಆದ್ರೆ ತಕ್ಷಣ, ಇವನು ನಿನ್ ಶತ್ರು ತಪಸ್ಯ, ಇದೆಲ್ಲ ಇವನ್ ನಾಟ್ಕ ಅಂತ ಮಿಂಚು ಎಚ್ಚರಿಸ್ತು. 15 ವರ್ಷ ಆಗೋತನ್ಕ ಕಾಡಿನ ಒಂಟಿ ಮನೇಲ್ ಬಂದಿ ಆಗಿದ್ದ ತಪಸ್ಯ ಅಲ್ಲಿದ್ದಿದ್ ಬೇರೆ ಬೇರೆ ತರದ ಮೆಡಿಕಲ್ ಬುಕ್ಸ್ನೆಲ್ಲ ಓದಿ ಜಾಸ್ತಿ ಮೆಡಿಕಲ್ ನಾಲೆಡ್ಜ್ನ ಬೆಳ್ಸ್ಕೊಂಡಿದ್ಲು. ಆದ್ರೆ ಅವಳಿಗೆ ಈ ಕಷಾಯ ಚೂರ್ಣ ಎಲ್ಲ ಆಗ್ತಿರ್ಲಿಲ್ಲ. ಆದ್ರೆ ಗಂಧರ್ವ ಲೋಕದಲ್ಲಿ ಅರುಂಧತಿ ದೇಹದಲ್ಲಿ ತಪಸ್ಯ ಆತ್ಮ ಸೇರ್ಕೊಂಡ್ಮೇಲೂ ಅವಳಿಗೆ ಕಷಾಯ ಅಂದ್ರೆ ಅಷ್ಟಕ್ಕಷ್ಟೇ ಆಗಿತ್ತು. ನಾನಿದ್ನೆಲ್ಲ ಕುಡಿಯಲ್ಲ ಅಂತ ಅರುಂಧತಿ ಮುಖ ಆಚೆ ಹಾಕಿದ್ಲು. ಆಗ ಆರ್ಯ ಅರುಂಧತಿ ಹತ್ರ ಬಂದು ಅವಳ ಸೊಂಟಾನ ಮೆತ್ಗೆ ಹಿಡ್ಕೊಂಡು ತನ್ ಕಡೆ ಎಳ್ಕೊಂಡ. ನಿಧಾನ್ವಾಗಿ ಅವಳಿಗೆ ಪೂರ್ತಿ ಔಷಧಿ ಕುಡಿಸ್ದ. ಅರುಂಧತಿ ಮುಖ ಒಂಥರ ಮಾಡ್ಕೊಂಡು, ರಕ್ತ ಮೈಗಂಟೋ ಅಂತದ್ ನೀನ್ ಏನ್ ಮಾಡ್ದೆ ಅಂತ ಕೇಳಿದ್ಲು. ಆರ್ಯಂಗೆ ಅರುಂಧತಿ ಮಾತ್ ಕೇಳಿ ಆಶ್ಚರ್ಯ ಆಯ್ತು. ಇಲ್ಲ, ನಾನೇನು ಮಾಡಿಲ್ವಲ್ಲ, ನಿಂಗೆಲ್ಲೋ ತಪ್ಪಾಗಿ ಆ ಥರ ಅನ್ಸ್ತಿದೆ ಅಂದ. ಇಲ್ಲ, ನನ್ ಮೂಗು ತುಂಬಾ ಚುರುಕಾಗಿದೆ, ನಂಗೆ ರಕ್ತದ್ ವಾಸನೆ ಸ್ವಲ್ಪನೂ ಇಷ್ಟ ಆಗಲ್ಲ. ನಿನ್ ಮೈಯಿಂದ ರಕ್ತದ್ ವಾಸನೆ ಬರ್ತಿದೆ ಅಂದ್ರೆ ನೀನೇನೋ ಮಾಡಿದೀಯಾ ಅಂದ್ಲು. ಆಗ ಆರ್ಯಂಗೆ ಅವ್ನಿನ್ನೂ ಸ್ನಾನನೇ ಮಾಡಿಲ್ಲ ಅನ್ನೋದು ನೆನ್ಪಾಯ್ತು. ಮುಂದಿನ್ಸಲ ಇವ್ಳ್ ಕೋಣೆಗ್ ಬರೋಕ್ ಮುಂಚೆ ಸ್ನಾನ ಮಾಡ್ಕೊಂಡೇ ಬರ್ಬೇಕು ಅಂತ ನಿರ್ಧಾರ ಮಾಡ್ದ. ತಕ್ಷಣ ಜಾಸ್ತಿ ಏನೂ ಮಾತಾಡ್ದೆ ಅರುಂಧತಿ ಕೋಣೆಯಿಂದ ಹೊರಟೋದ.
ತನ್ ಕೋಣೆಗ್ ಹೋಗಿ ಮೊದ್ಲು ತನ್ ಮೈಮೇಲೆ ಎಲ್ಲಾದ್ರೂ ರಕ್ತದ ಕಲೆ ಇದ್ಯಾ ಅಂತ ನೋಡ್ದ. ತನ್ನ ರಕ್ತದ ವಾಸ್ನೆ ಬರ್ತಾ ಇರೋ ಬಟ್ಟೆನ ತೆಗ್ದು ಸ್ನಾನ ಮಾಡ್ದ. ಮುಂದಿನ್ಸಲ ನನ್ ಬಟ್ಟೆ ಮೇಲೆ ರಕ್ತದ್ ಕಲೆ ಇಲ್ದೇ ಇರೋ ಹಾಗೆ ಕೆಲ್ಸ ಮುಗಿಸ್ಬೇಕು ಅಂತ ಅನ್ಕೊಂಡ. ಅರುಂಧತಿಗೆ ವಾಸ್ನೆನ ಗ್ರಹಿಸೋ ಶಕ್ತಿ ತುಂಬಾನೇ ಇರ್ಬೇಕು ಅಂತ ಅನ್ಕೊಂಡು ಅರುಂಧತಿ ಬಗ್ಗೆ ಯೋಚ್ನೆ ಮಾಡ್ತಿದ್ದ ಹಾಗೆ ಅವನ್ ಮುಖದಲ್ಲಿ ಮುಗುಳ್ನಗು ಮೂಡ್ತು. ಈ ಆರ್ಯ ಬಂದಾಗೆಲ್ಲ ಯಾಕ್ ಅವ್ನಿಂದ ರಕ್ತದ್ ವಾಸ್ನೆ ಬರತ್ತೆ? ಅಂತ ಕೆಲ್ಸ ಏನ್ ಮಾಡ್ತಾನವ್ನು? ಹೇಗಾದ್ರೂ ಮಾಡಿ ಅವ್ನ್ ಬಗ್ಗೆ ಪತ್ತೆ ಹಚ್ಲೇಬೇಕು. ಆದ್ರೆ ಇಲ್ಲಿ ನಂಗೆ ಯಾರಿದಾರೆ ಪತ್ತೆದಾರಿ ಕೆಲ್ಸ ಮಾಡೋರು ಅಂತ ಅರುಂಧತಿ ಯೋಚ್ನೆ ಮಾಡ್ತಾ ಮಿಂಚು ಕಡೆ ನೋಡಿದ್ಲು. ಅವಳ ನೋಟ ಅರ್ಥ ಆದವ್ರ ಹಾಗೆ, ಇಲ್ಲ ಇಲ್ಲ, ನಾನ್ ಖಂಡಿತ ಈ ಕೆಲ್ಸ ಮಾಡಲ್ಲ, ಮೊದ್ಲೇ ಅವನು ಭಯಾನಕವಾಗಿದ್ದಾನೆ ಅಂತ ಮಿಂಚು ಗಾಬ್ರಿಲ್ ಹೇಳ್ತು. ಅವನ್ ಮೇಲೆ ಒಂದ್ ಕಣ್ಣಿಟ್ಟಿರು ಸಾಕು, ಸರಿಯಾದ ಸಮಯ ಬಂದಾಗ ನಾನೇ ಎಲ್ಲ ತಿಳ್ಕೊತೀನಿ ಅಂತ ಅರುಂಧತಿ ದೃಢವಾಗಿ ಹೇಳಿದ್ಲು. ಆರ್ಯ ಒಳಗಡೆ ಬಂದಾಗ ಅರುಂಧತಿ ಆರ್ಯನ್ ಜೊತೆ ಮಾತಾಡ್ತಾ ಇದ್ರೂನು ಅವಳ ಗಮನ ಕಮಲದ ಹೂವಿನ ಮೇಲಿತ್ತು. ಅದೇನು, ಅದ್ಯಾಕ್ ನನ್ ಕಣ್ಮುಂದೆ ಬಂತು? ನನ್ನ ಕಿರುಬೆರಳಲ್ಲಿ ಏನಾದ್ರೂ ಶಕ್ತಿ ಇದ್ಯಾ? ನಂಗೆ ಹೊಸ ಶಕ್ತಿ ಏನಾದ್ರೂ ಬರ್ತಾ ಇದ್ಯಾ ಅಂತ ಯೋಚ್ನೆ ಮಾಡ್ತಿದ್ಲು. ಮಾರ್ನೇ ದಿನ ಇಡೀ ಗಾಂಧಾರ ರಾಜ್ಯದಲ್ಲಿ ರಾಜ್ಕುಮಾರ ಅಭಿನವ್ ಮೇಲೆ ಯಾರೋ ಹಲ್ಲೆ ಮಾಡಿರೋದು, ಅಭಿನವ್ ಸೈನಿಕರೆಲ್ರೂ ಆ ದಾಳಿಲಿ ಸತ್ತು ಹೋಗಿದ್ದು ದೊಡ್ಡ ಸುದ್ದಿಯಾಗಿತ್ತು. ಆ ದಾಳಿಲಿ ಅಭಿನವ್ ಮತ್ತು ಆರೋಹಿ ಮಾತ್ರ ಜೀವಂತವಾಗಿ ಉಳ್ದಿದ್ರು. ಮಹಾರಾಜ ಅಮಾತ್ಯ ಈ ಹಲ್ಲೆ ಯಾರ್ ಮಾಡ್ಸಿರೋದು ಅಂತ ಪತ್ತೆ ಹಚ್ಚೋಕೆ ಸಮಿತಿ ರಚನೆ ಮಾಡಿದ್ದಲ್ದೆ ಅಪರಾಧಿಗಳ್ನ ಹಿಡ್ದುಕೊಟ್ಟೋರ್ಗೆ ಸೂಕ್ತವಾದ ಬಹುಮಾನ ಕೊಡ್ತೀನಿ ಅಂತ ಡಂಗೂರ ಸಾರಿಸ್ದ. ಈ ಘಟನೆ ಬಗ್ಗೆನೇ ಎಲ್ರೂ ಮಾತಾಡ್ತಿದ್ರು. ರಾಜ್ಕುಮಾರ ಅಭಿನವ್ ಮದ್ವೆ ಸುಧಾಂಶು ಮೊಮ್ಮಗಳು ಅರುಂಧತಿ ಜೊತೆ ನಿಶ್ಚಯ ಆಗಿತ್ತು. ಆದ್ರೆ ಅಭಿನವ್ ಮೇಲೆ ಹಲ್ಲೆಯಾದಾಗ ಅವನ್ ಜೊತೆ ಇದ್ದಿದ್ ಹುಡ್ಗಿ ಅರುಂಧತಿ ಆಗಿರ್ದೆ ಬೇರೆ ಯಾರೋ ಹುಡ್ಗಿ ಆಗಿದ್ಲಂತೆ. ಇದ್ರ ಅರ್ಥ ರಾಜ್ಕುಮಾರ ಬೇರೆ ಯಾರೋ ಹುಡ್ಗಿ ಜೊತೆ ಸೂರ್ಯಾಸ್ತ ನೋಡಕ್ ಹೋಗಿದ್ನಂತೆ. ಅರುಂಧತಿ ಮೊದ್ಲೇ ತುಂಬಾ ದುರಹಂಕಾರಿ, ಕೋಪಿಷ್ಟ ಹುಡ್ಗಿ. ರಾಜ್ಕುಮಾರ ತನ್ನನ್ ಬಿಟ್ಟು ಬೇರೆ ಯಾವ್ದೋ ಹುಡ್ಗಿ ಜೊತೆ ಸೂರ್ಯಾಸ್ತ ನೋಡಕ್ ಹೋಗಿದ್ರಿಂದ ಅವಳಿಗೆ ಕೋಪ ಬಂದಿದೆ. ಅದೂ ಅಲ್ದೆ ರಾಜ್ಕುಮಾರ ಅಭಿನವ್ಗೆ ಅರುಂಧತಿನ ಮದ್ವೆ ಆಗೋಕೆ ಇಷ್ಟಾನೂ ಇರ್ಲಿಲ್ವಂತೆ. ಅವರಿಬ್ರು ನಿಶ್ಚಿತಾರ್ಥ ಕೂಡ ಮುರ್ದ್ಬಿದ್ದಿದ್ಯಂತೆ. ಹಾಗಾಗಿ ರಾಜ್ಕುಮಾರ ಅಭಿನವ್ ಮೇಲೆ ಅರುಂಧತಿನೇ ಹಲ್ಲೆ ಮಾಡ್ಸಿರೋದಂತೆ ಅಂತ ಜನ್ರೆಲ್ಲ ಅಂತೆ ಕಂತೆ ಮಾತಾಡ್ಕೊಂಡ್ರು. ಮೊದ್ಲೇ ಗಾಂಧಾರ ರಾಜ್ಯದಲ್ಲಿ ಅರುಂಧತಿಗೆ ಒಳ್ಳೆ ಹೆಸ್ರಿರ್ಲಿಲ್ಲ. ಈ ಘಟ್ನೆಯಿಂದ ಅರುಂಧತಿ ಮಾನ ಗೌರವ ನುಚ್ಚು ನೂರಾಯ್ತು.
ಗಂಧರ್ವಲೋಕದ ಅತಿ ಅಪಾಯಕಾರಿ ಹುಡ್ಗಿ ಇವ್ಳು ಅಂತ ಜನ ಅರುಂಧತಿಗೆ ಹೇಳೋಕ್ ಶುರು ಮಾಡಿದ್ರು. ರಾಜ್ಕುಮಾರ ಅಭಿನವ್ ನೋಡೋಕೆ ತುಂಬಾ ಚೆನ್ನಾಗಿದ್ದ. ಅರುಂಧತಿ ಜೊತೆ ಅಭಿನವ್ ನಿಶ್ಚಿತಾರ್ಥ ಆದಾಗಿಂದ ಗಾಂಧಾರ ಸಾಮ್ರಾಜ್ಯದ ಹುಡ್ಗೀರೆಲ್ರೂ ಅರುಂಧತಿ ಮೇಲೆ ಉರ್ಕೋತಿದ್ರು. ಆದ್ರೆ ಇವಾಗ ಅಭಿನವ್ ಮತ್ತೆ ಅರುಂಧತಿ ನಿಶ್ಚಿತಾರ್ಥ ಮುರ್ದ್ ಬಿದ್ದಿದ್ದು ಆ ಹುಡ್ಗೀರ್ಗೆಲ್ಲ ತುಂಬಾ ಖುಷಿಯಾಗಿತ್ತು. ಈ ಸುದ್ದಿ ಇಡೀ ಗಂಧರ್ವ ಸಾಮ್ರಾಜ್ಯದಲ್ಲೇ ಹರಡ್ತು. ಆದ್ರೆ ಇದ್ಯಾವ್ದೂ ಗೊತ್ತಿಲ್ದೇ ಇರೋ ಅರುಂಧತಿ ತನ್ ರೂಮಲ್ ಕೂತ್ಕೊಂಡು ಆ ಪುಟ್ಟ ಕಮಲದ್ ಹೂವಿನ್ ಬಗ್ಗೆನೇ ಯೋಚಿಸ್ತಿದ್ಲು. ಸುಧಾಂಶುಗೆ ಮಹಾರಾಜ್ರ ಆದೇಶ ಕೇಳಿ ತುಂಬಾ ಕೋಪ ಬಂದಿತ್ತು. ಈಗ್ ನಾನ್ ಮುದ್ಕ ಆಗಿದೀನಿ ಅಂತ ನನ್ ಮೊಮ್ಮಗ್ಳನ್ನ ಈ ರೀತಿ ಅವಮಾನ ಮಾಡೋದು ನಾನ್ ಖಂಡಿತ ಸಹಿಸಲ್ಲ ಅಂತ ಮಗ ಭರತನ ಹತ್ರ ಕೋಪ್ದಲ್ ಹೇಳ್ದ ಸುಧಾಂಶು. ಸುಧಾಂಶುಗೆ ಅರುಂಧತಿನ ಬಂಧ್ಸೋಕೆ ಮಹಾರಾಜ್ರಿಂದ ಆದೇಶ ಬಂದೇ ಬರುತ್ತೆ ಅನ್ನೋದು ಖಚಿತವಾಗಿತ್ತು. ಆದ್ರೆ ಯಾವಾಗ್ ಬರುತ್ತೆ ಅನ್ನೋದ್ ಮಾತ್ರ ಗೊತ್ತಿರ್ಲಿಲ್ಲ. ತನ್ ಮೊಮ್ಮಗ್ಳು ಅಹಂಕಾರಿ, ಕೋಪಿಷ್ಠೆ ಅಂತ ಗೊತ್ತಿತ್ತು. ಹಾಗೇನೆ ಯಾರ್ಮೇಲಾದ್ರೂ ಕೊಲೆ ಯತ್ನ ಮಾಡೋ ಹುಡುಗಿ ಅಲ್ಲ ಅನ್ನೋದ್ ಕೂಡ ಗೊತ್ತಿತ್ತು. ಅದೂ ಅಲ್ದೆ ಅಭಿನವ್ ಮೇಲೆ ಹಲ್ಲೆ ನಡೆದಾಗ ಅರುಂಧತಿ ಸೂರ್ಯವಂಶಿ ಭವನದಲ್ಲೇ ಇದ್ಲು. ಅವ್ಳಿನ್ನೂ ಎದ್ದು ಓಡಾಡೋಷ್ಟು ಸುಧಾರ್ಸಿಲ್ಲ. ಅಂಥದ್ರಲ್ಲಿ ಅವ್ಳ್ಹೇಗೆ ರಾಜ್ಕುಮಾರ ಅಭಿನವ್ ಮೇಲೆ ಹಲ್ಲೆ ಮಾಡೋಕ್ ಸಾಧ್ಯ ಅಂತ ಸುಧಾಂಶು ಯೋಚ್ನೆ ಮಾಡ್ತಿದ್ದ. ಸಾಲ್ದಕ್ಕೆ ಗಾಂಧಾರ ಸೇನೆಯ ಕೆಲವ್ರು ಅರುಂಧತಿ ಹೆಸ್ರು ಹಾಳ್ಮಾಡಕ್ ನೋಡ್ತಿದ್ರು. ಅವ್ಳೇ ರಾಜ್ಕುಮಾರ ಅಭಿನವ್ ಮೇಲೆ ಹಲ್ಲೆ ಮಾಡೋಕೆ ನಮ್ ಹತ್ರ ಸಹಾಯ ಕೇಳ್ಕೊಂಡ್ ಬಂದಿದ್ಲು ಅಂತ ಹೇಳ್ಕೆ ಕೊಟ್ಟಿದ್ರು. ಆದ್ರೆ ಸುಧಾಂಶುಗೆ ಗೊತ್ತಿತ್ತು ಅವ್ರು ಸುಳ್ ಹೇಳ್ತಿದಾರೆ ಅಂತ. ಯಾಕಂದ್ರೆ ಗಾಂಧಾರ ಸೇನೆಯ ಜೊತೆ ಯಾವತ್ತೂ ಅರುಂಧತಿ ಸಂಪರ್ಕಕ್ ಬರಕ್ಕೆ ಸುಧಾಂಶು ಬಿಟ್ಟಿರ್ಲಿಲ್ಲ. ಮತ್ತೆ ಸೇನೆಯವ್ರು ಕೂಡ ಸುಧಾಂಶು ಮಾತ್ ಬಿಟ್ಟು ಬೇರೆ ಯಾರ್ ಮಾತೂ ಕೇಳ್ತಿರ್ಲಿಲ್ಲ. ಹಾಗಾಗಿದ್ರಿಂದ ಅರುಂಧತಿಯಿಂದ ಅಭಿನವ್ಗೆ ಈ ತರ ಆಗಕ್ಕೆ ಸಾಧ್ಯನೇ ಇಲ್ಲ ಅನ್ನೋದು ಸುಧಾಂಶುಗ್ ಗೊತ್ತಿತ್ತು. ಸೂರ್ಯವಂಶಿ ಭವನದಲ್ಲಿ ಭರತಂಗ್ ಕೂಡ ಎಲ್ಲ ವಿಷ್ಯ ಗೊತ್ತಾಗಿತ್ತು. ಅವನು ಮರದ ವೀಲ್ಚೇರ್ ಮೇಲ್ ಇರೋದ್ರಿಂದ ಏನೂ ಮಾಡಕ್ಕಾಗ್ದೆ ಒದ್ದಾಡ್ತಿದ್ದ. ಅಪ್ಪ, ನಾವ್ ಈ ವಿಷ್ಯನ ಅರುಂಧತಿಗೆ ಹೇಳೋಣ್ವಾ ಅಂತ ಸುಧಾಂಶುನ ಕೇಳ್ದ. ಆಗ ಸುಧಾಂಶು, ಬೇಡ ಬೇಡ, ಈ ವಿಷ್ಯದ್ ಬಗ್ಗೆ ಅರುಂಧತಿಗೆ ಏನೂ ಹೇಳೋದ್ಬೇಡ. ಅವ್ಳ್ ಸಿಟ್ಟು ಕೋಪ ನಿಂಗ್ ಗೊತ್ತಿಲ್ವಾ? ಅವ್ಳಿಗ್ ಈ ವಿಷ್ಯ ಗೊತ್ತಾದ್ರೆ ಏನ್ ಮಾಡ್ತಾಳೋ ಏನೋ. ರಾಜ್ಕುಮಾರ ಅಭಿನವ್ ಮೇಲೆ ಹಲ್ಲೆ ಮಾಡಿರೋದ್ ಯಾರು ಅಂತ ಕಂಡ್ಹಿಡಿಯೋಕೆ ನನ್ನ ನೇಮ್ಸಿದಾರೆ. ಈ ಹಲ್ಲೆ ಹಿಂದೆ ಯಾರ್ ಕೈವಾಡ ಇದೆ ಅಂತ ನಾನ್ ಕಂಡ್ ಹಿಡ್ದೇ ಹಿಡಿತೀನಿ. ಹಾಗೆ ಅರುಂಧತಿ ಮೇಲ್ ಬಂದಿರೋ ಎಲ್ಲ ಆಪಾದ್ನೆನೂ ಸುಳ್ಳು ಅಂತ ಸಾಬೀತ್ ಮಾಡ್ತೀನಿ ಅಂತ ಭರತನತ್ರ ಸುಧಾಂಶು ಶಪಥ ಮಾಡ್ದ.
ಸುಧಾಂಶು ಇಷ್ಟು ವರ್ಷ ಗಾಂಧಾರ ಸಾಮ್ರಾಜ್ಯಕ್ಕಾಗಿ ಪ್ರಾಮಾಣಿಕವಾಗಿ ಸೇವೆ ಮಾಡಿದ್ದ. ಆದ್ರೆ ಅದ್ರ ಬದ್ಲಾಗಿ ಅವನ ಜೀವನದಲ್ಲಿ ನೋವು ಕಷ್ಟ ಬಿಟ್ರೆ ಇನ್ನೇನೂ ಸಿಕ್ಕಿರ್ಲಿಲ್ಲ. ಒಬ್ಬ ಮಗ ಯುದ್ಧದಲ್ಲಿ ಸತ್ಹೋದ್ರೆ ಮತ್ತೊಬ್ಬ ಮಗ ಜೀವನ ಪೂರ್ತಿ ಮರದ್ ಗಾಲಿ ಕುರ್ಚಿ ಮೇಲಿರೋ ಹಾಗಾಗಿತ್ತು. ಉಳ್ದಿರೋದು ಮೊಮ್ಮಗಳು ಅರುಂಧತಿ. ಈಗ ಅವಳ ಮೇಲೂ ಕೊಲೆ ಯತ್ನದ ಆಪಾದ್ನೆ ಬಂದಿತ್ತು. ಇನ್ನೂ ಮದ್ವೆ ಆಗ್ದೇ ಇರೋ ಹುಡ್ಗಿ ಮೇಲೆ ಇಂಥ ಆಪಾದ್ನೆ ಬಂದ್ರೆ ಅವಳನ್ನ ಯಾರ್ ಮದ್ವೆ ಆಗ್ತಾರೆ ಅಂತ ಚಿಂತೆ ಶುರುವಾಯ್ತು ಸುಧಾಂಶುಗೆ. ಅಣ್ಣನ್ ಮಗಳಿಗೆ ಇಂಥ ಪರಿಸ್ಥಿತಿ ಬಂದ್ರೂನು ಏನೂ ಮಾಡಕ್ ಆಗ್ದೇ ಇರೋ ಸ್ಥಿತಿ ನೋಡಿ ಭರತಂಗೆ ತನ್ಮೇಲೇನೆ ಕೋಪ ಬಂತು. ನಾನು ನನ್ ಮಗನ್ನ ಮೊದ್ಲೇ ಕಳ್ಕೊಂಡಿದೀನಿ. ಈಗ ಅವನ್ ಮಗಳನ್ನ ಕಳ್ಕೊಳಕ್ಕೆ ನಾನ್ ತಯಾರಿಲ್ಲ. ಅರುಂಧತಿ ನನ್ ಒಬ್ಳೇ ಮೊಮ್ಮಗಳು. ನನ್ ಕೊನೆ ಉಸ್ರು ಇರೋವರ್ಗೂ ಅರುಂಧತಿನ ಬಂದ್ಸೋಕೆ ಬಿಡಲ್ಲ. ಹೀಗೆ ಅರುಂಧತಿ ಬಗ್ಗೆ ಅಪ್ಪ ಮಗ ಇಬ್ರೂ ಮಧ್ಯರಾತ್ರಿವರ್ಗೂ ಮಾತಾಡ್ತಾನೆ ಇದ್ರು. ಅವರಿಗೆ ಅವ್ರ ಕೋಣೆ ಹೊರ್ಗಡೆ ಎರಡ್ ನೆರಳಿರೋದು ಗೊತ್ತೇ ಆಗಿರ್ಲಿಲ್ಲ. ಅರುಂಧತಿ ಭರತನ್ ಕೋಣೆ ಬಾಗ್ಲತ್ರ ನಿಂತು ತನ್ ತಾತ ಮತ್ ಚಿಕ್ಕಪ್ಪನ್ ಮಾತ್ನ ಸುಮ್ನೆ ಕೇಳ್ಸ್ಕೊತಾ ಇದ್ಲು. ಆರ್ಯ ಕೂಡ ಅವಳ ಜೊತೆ ನಿಂತಿದ್ದ. ತಪಸ್ಯಾಳ್ ತಾತ ಅವಳನ್ನ 12 ವರ್ಷಕ್ಕಿಂತ ಜಾಸ್ತಿ ಕತ್ಲೆ ಕೋಣೆಲಿ ಬಂದ್ಸಿಟ್ಟಿದ್ದ. ಆದ್ರೆ ಅರುಂಧತಿ ತಾತ ಸುಧಾಂಶು ಅವಳ ಬಗ್ಗೆ ತುಂಬಾ ಕಾಳಜಿ ಮಾಡ್ತಿದ್ದ ಹಾಗೂ ಅವಳನ್ನೇ ತನ್ ಜೀವ ಅನ್ಕೊಂಡಿದ್ದ. ಮೊದಲನೇ ಭೇಟಿಲೇ ತಾತನ ಒಳ್ಳೆ ಗುಣ ಅರುಂಧತಿಗೆ ಗೊತ್ತಾಗಿತ್ತು. ಈ ಥರ ಪ್ರೀತಿನ ಅವಳು ಮೊದ್ಲು ಕಂಡೇ ಇರ್ಲಿಲ್ಲ. ಅವಳ ಈ ಜನ್ಮದ ತಾತ ಹಿಂದೆ ಇದ್ದ ತಾತನ್ಗಿಂತ ತುಂಬಾ ಬೇರೆ ಆಗಿದ್ರು. ತನ್ ಮೊಮ್ಮಗಳಿಗಾಗಿ ಅವಳ ತಾತ ಏನ್ ಮಾಡೋಕ್ ಬೇಕಾದ್ರೂ ತಯಾರಿದ್ರು. ಆದ್ರೆ ಹಳೇ ತಾತ ತನ್ ಎಕ್ಸ್ಪೆರಿಮೆಂಟ್ಸ್ಗಾಗಿ ತನ್ನ ಮೊಮ್ಮಗಳನ್ನೇ ಪ್ರಯೋಗ ಪಶು ಮಾಡಿದ್ರು. ತಾತ ಸುಧಾಂಶು ಮಾತ್ ಕೇಳಿ ಅರುಂಧತಿ ಮನ್ಸಿಗೆ ತುಂಬಾ ಖುಷಿಯಾಯ್ತು. ಆದ್ರೆ ಆರ್ಯಂಗೆ ಅರುಂಧತಿ ಇದ್ದಕ್ಕಿದ್ದ ಹಾಗೆ ಯಾಕಿಷ್ಟ್ ಖುಷಿಯಾದ್ಲು ಅಂತ ಅರ್ಥ ಆಗ್ಲಿಲ್ಲ. ಅವನು ಅರುಂಧತಿನೇ ನೋಡ್ತಾ ನಿಂತಿದ್ದ. ನೀನೀಗ ನಿಜ್ವಾಗ್ಲೂ ಕೋಣೆ ಒಳಗ್ ಹೋಗ್ತೀಯಾ ಅಂತ ಕೇಳ್ದ. ಇಲ್ಲ ಅಂತ ತಲೆ ಅಲ್ಲಾಡಿಸ್ತಾ ಹೇಳಿ ಅರುಂಧತಿ ತನ್ ಕೋಣೆ ಕಡೆ ತಿರುಗಿದ್ಲು. ಅಷ್ಟ್ರಲ್ಲಿ ಇದ್ದಕ್ಕಿದ್ದ ಹಾಗೆ ಆರ್ಯನ್ ಕಣ್ಣು ನೀಲಿಯಾಗಿದ್ದು ಅರುಂಧತಿ ಗಮನಿಸಿದ್ಲು. ಆರ್ಯನ ಮುಖ ಭಾವನೆ ಇದ್ದಕ್ಕಿದ್ದ ಹಾಗೆ ಬದ್ಲಾಗೋಕ್ ಶುರುವಾಯ್ತು. ಅರುಂಧತಿ ತನ್ನೇ ನೋಡ್ತಿದ್ದಾಳೆ ಅಂತ ಗೊತ್ತಾಗಿ ಆರ್ಯ ಅಲ್ಲಿಂದ ಗಡಿಬಿಡಿಲಿ ಹೊರಟೋದ. ಆರ್ಯ ಹೋಗಿದ್ ನೋಡಿ ಅರುಂಧತಿಗೆ ಅನುಮಾನ ಬಂತು. ಇವನ್ ಕಣ್ ಬೇರೆ ನೀಲಿಯಾಗಿದೆ, ಇವನ್ ಗಡಿಬಿಡಿಯಿಂದ ಬೇರೆ ಹೋಗ್ತಾ ಇದ್ದಾನೆ ಅಂದ್ರೆ ಯಾರ್ಗಾದ್ರೂ ಏನಾದ್ರೂ ತೊಂದ್ರೆ ಮಾಡಕ್ ಹೊರಟಿದಾನ, ಯಾರ್ನಾದ್ರೂ ಸಾಯಿಸ್ಬಿಡ್ತಾನ, ಇವನ್ ಬಗ್ಗೆ ಏನಕ್ ಏನೂ ತಿಳ್ಕೊಳಕ್ಕಾಗ್ತಾ ಇಲ್ಲ ಅಂತ ಮಿಂಚು ಕಡೆ ನೋಡಿ ಅರುಂಧತಿ ಹೇಳಿದ್ಲು. ಆರ್ಯನ್ ಬಗ್ಗೆನೇ ಯೋಚನೆ ಮಾಡ್ತಾ ಮಾಡ್ತಾ ಅರುಂಧತಿಗೆ ಆರ್ಯ ಎಲ್ಲಾದ್ರೂ ತಾತಂಗೆ ಏನಾದ್ರೂ ಮಾಡ್ಬೋದಾ ಅಂತ ಅನ್ಸ್ತು. ಹಾಗೆ ಅಷ್ಟ್ರಲ್ಲಿ ಅವಳಿಗೆ ತಾತ ಮತ್ತೆ ಚಿಕ್ಕಪ್ಪ ತನ್ ಬಗ್ಗೆ ಮಾತಾಡ್ತಿರೋದು ನೆನ್ಪಾಯ್ತು. ಅರುಂಧತಿ ಮಿಂಚು ಹತ್ರ, ಎಲ್ರ ತಾತನೂ ಇಷ್ಟೊಂದ್ ಒಳ್ಳೆಯವ್ರಾಗಿರ್ತಾರಾ ಅಂತ ತನ್ನ ಗಲ್ಲದ್ ಮೇಲೆ ಕೈ ಇಟ್ಟು ಕೇಳಿದ್ಲು. ಆಗ ಮಿಂಚು, ಸಾಮಾನ್ಯವಾಗಿ ಎಲ್ರೂ ಹಾಗೆ ಇರ್ತಾರೆ ತಪಸ್ಯ ಅಂತು. ಅದ್ಕೆ ಅರುಂಧತಿ, ನಾನಿಲ್ಲಿ ತಪಸ್ಯ ಅಲ್ಲ, ಅರುಂಧತಿ, ನೀನು ನಂಗ್ ಹಾಗೇ ಕರಿ ಅಂತ ಮಿಂಚುಗ್ ಹೇಳಿದ್ಲು. ಆರ್ಯ ಅವಳಿಗೆ ಒಮ್ಮೆ ಕೇಳಿದ್ದ, ಅಭಿನವ ಆರೋಹಿನ ಪ್ರೀತ್ಸೋದು ನಿಂಗ್ ಕೋಪ ತರಿಸ್ತಾ ಇದ್ಯಾ ಅಂತ. ಆದ್ರೆ ಅರುಂಧತಿ ದೇಹದಲ್ಲಿರೋ ತಪಸ್ಯಾಗೆ ಅರುಂಧತಿಯ ಹಳೇ ಬದುಕಿನಿಂದ ಏನೂ ಆಗ್ಬೇಕಾಗಿರ್ಲಿಲ್ಲ. ಹಾಗಾಗವಳು ಅಭಿನವ್ ಮತ್ತೆ ಆರೋಹಿ ವಿಷ್ಯಕ್ಕೆ ಕೋಪ ಮಾಡ್ಕೊಳ್ಳೋ ಅವಶ್ಯಕತೆನೂ ಇರ್ಲಿಲ್ಲ. ಆದ್ರೆ ಈಗ ಪರಿಸ್ಥಿತಿ ಬೇರೆನೇ ಇತ್ತು. ಅವಳ ತಾತ ಅವಳ ಮೇಲೆ ತೋರ್ಸೋ ಪ್ರೀತಿ ಅವಳಿಗೆ ತುಂಬಾ ಖುಷಿ ಕೊಡ್ತಿತ್ತು. ದೇವ್ರು ಅವಳಿಗೊಂದ್ ಹೊಸ ಜೀವನ ಕೊಟ್ಟಿದ್ದ. ನನ್ನೀ ಖುಷಿನ ಯಾರಿಗೂ ಕಸ್ಕೊಳ್ಳೋದ್ಕೆ ನಾನ್ ಬಿಡ್ಬಾರ್ದು. ನನ್ ತಾತಂಗೆ, ಸೂರ್ಯವಂಶಿ ಭವನಕ್ಕೆ, ಚಿಕ್ಕಪ್ಪಂಗೆ ಯಾರೂ ಏನೂ ತೊಂದ್ರೆ ಮಾಡೋಕೆ ನಾನ್ ಬಿಡಲ್ಲ ಅಂತ ಅರುಂಧತಿ ಅನ್ಕೊಂಡ್ಲು. ಅರುಂಧತಿ ಹೀಗೆ ಯೋಚಿಸ್ತಾ ಕೂತಿದ್ದಾಗ ಆರ್ಯ ತಿಂಡಿ ಮತ್ತೆ ಔಷಧಿ ತಗೊಂಡು ಬಂದ. ಅವನ್ ಕಣ್ಣು ಈಗ ಕಪ್ಪಾಗಿ ಶಾಂತವಾಗಿತ್ತು. ಆರ್ಯ ಅರುಂಧತಿ ಹತ್ರನೇ ಬಂದ್ ಕೂತ್ಕೊಂಡ. ಆಗ ಮಿಂಚು, ಇವನೊಬ್ನು ಯಾವಾಗ್ ನೋಡಿದ್ರೂ ನನ್ ತಪಸ್ಯ ಹತ್ರನೇ ಬರ್ತಾನೆ ಅಂತ ಮುಖ ಸಿಂಡ್ರಿಸ್ಕೋತು. ಆರ್ಯ ಅರುಂಧತಿ ಹತ್ರ ಬಂದು, ಈಗ ಹೇಗಿದ್ಯಾ, ಸ್ವಲ್ಪ ಪರ್ವಾಗಿಲ್ವಾ ಅಂತ ಕೇಳ್ತಾ ತಿಂಡಿ ತಿನ್ಸೋಕೆ ಶುರು ಮಾಡ್ದ. ಸ್ವಲ್ಪ ಹೊತ್ತಿನ ಮುಂಚೆ ಅಷ್ಟೇ ನನ್ನಿಂದ ಏನೋ ಮುಚ್ಚಿಡೋಕೆ ಇವನು ಪ್ರಯತ್ನ ಪಡ್ತಿದ್ದ. ಆದ್ರೆ ಇವಾಗ ಅದೇನು ಗೊತ್ತೇ ಇಲ್ಲ ಅನ್ನೋ ಹಾಗೆ ಪಾಪ್ದವನ್ ಥರ ತಿಂಡಿ ತಿನ್ಸಕ್ ಬಂದಿದ್ದಾನೆ. ಇವ್ನಲ್ಲಿ ತುಂಬಾ ರಹಸ್ಯಗಳು ಅಡಗಿವೆ, ಇದ್ನೆಲ್ಲ ನಾನು ತಿಳ್ಕೊಂಡೇ ತಿಳ್ಕೊತೀನಿ ಅಂತ ಅರುಂಧತಿ ಅನ್ಕೊಂಡ್ಲು. ಏನೂ ಮಾತಾಡ್ದೆ ಸುಮ್ನಿದ್ದಿದ್ ಅರುಂಧತಿನ ನೋಡಿ, ಏನ್ ಯೋಚ್ನೆ ಮಾಡ್ತಿದ್ಯಾ, ಸುಮ್ನೆ ತಿಂಡಿ ತಿನ್ನು ಅಂತ ಆರ್ಯ ಹೇಳ್ದ. ಆರ್ಯ ಅವನ್ ಕೈಯಾರೆ ಅರುಂಧತಿಗೆ ತಿನ್ಸ್ತಾ ಇದ್ದ. ಅರುಂಧತಿ ಚಿಕ್ಕ ಮಗು ಥರ ತಿಂಡಿ ತಿನ್ನೋದಕ್ಕೆ ಶುರು ಮಾಡಿದ್ಲು. ಆರ್ಯ ಪ್ರೀತಿಯಿಂದ ತಿನ್ಸ್ತಾ ಇರುವಾಗ ಸ್ವಲ್ಪ ತಿಂಡಿ ಅರುಂಧತಿ ತುಟಿ ಪಕ್ಕ ತಾಕ್ತು. ಆರ್ಯ ಅದ್ನ ತನ್ ಇನ್ನೊಂದು ಕೈಯಿಂದ ಒರ್ಸೋಕ್ ಬಂದ. ಇದನ್ನ ನೋಡಿ ಮಿಂಚು ಹೊಟ್ಟೆ ಉರ್ಕೊಂಡು ಮ್ಯಾವ್ ಅಂತ ಕೂಗ್ತು. ಆರ್ಯ ಮತ್ತು ಅರುಂಧತಿ ಇಬ್ರಿಗೂ ಮಿಂಚು ಮಾಡ್ತಾ ಇರೋದ್ ನೋಡಿ ಜೋರಾಗ್ ನಗು ಬಂತು. ತಕ್ಷಣ ಮಿಂಚು ಇವಳು ನನ್ನೋಳು ಅನ್ನೋ ಥರ ಅರುಂಧತಿ ಕಾಲ್ ಮೇಲೆ ಬಂದು ಕೂತ್ಕೋತು. ತಿಂಡಿ ತಿಂದಾದ ತಕ್ಷಣ ಅರುಂಧತಿಗೆ ನಿದ್ದೆ ಬರೋ ಥರ ಆಯ್ತು. ಆಗ ಆರ್ಯ ಅರುಂಧತಿ ಹತ್ರ ಬಂದು ಅವಳ ಸೊಂಟನ ಮೃದುವಾಗಿ ಹಿಡ್ಕೊಂಡ. ಅವ್ನ್ ಯಾಕ್ ಹಾಗ್ ಮಾಡ್ದ ಅಂತ ಅರುಂಧತಿ ಯೋಚಿಸೋ ಅಷ್ಟ್ರಲ್ಲಿ ಆರ್ಯ ಔಷಧಿ ಬಾಟ್ಲಿನ ಅವಳ ಬಾಯಿಗಿಟ್ಟ. ಅರುಂಧತಿ ಕಹಿ ತಡಿಯೋಕಾಗ್ದೆ ಎಲ್ಲಾನೂ ಆರ್ಯನ್ ಮೈಮೇಲೆ ವಾಂತಿ ಮಾಡಿದ್ಲು. ಅವಳು ಹಾಗ್ ಮಾಡಿದ್ರೂ ಕೂಡ ಆರ್ಯಂಗೆ ಸ್ವಲ್ಪನೂ ಕೋಪ ಬರ್ಲಿಲ್ಲ. ಅವನು ತುಂಬಾ ಶಾಂತವಾಗಿ ಅವಳನ್ನ ಸೀದಾ ಸ್ನಾನದ ಕೋಣೆಗೆ ಕರ್ಕೊಂಡ್ ಹೋದ. ಅವನು ಅವಳ ಮೈಗೆ ಅಲ್ಲಲ್ ತಾಗಿದ್ ವಾಂತಿನೆಲ್ಲ ಕ್ಲೀನ್ ಮಾಡ್ದ. ಹಾಗೆ ತಾನೂ ಕೂಡ ತನ್ ಶರ್ಟ್ ತೆಗ್ದು ಪಕ್ಕಕ್ಕಿಟ್ಟ. ಅವನು ಹಾಗೆ ಬಟ್ಟೆ ತೆಗ್ದಿಡ್ತಿರೋದ್ ನೋಡಿ ಅರುಂಧತಿಗೆ ಒಂಥರ ಆಯ್ತು. ದಯವಿಟ್ಟು ಬಟ್ಟೆ ಹಾಕ್ಕೋ ಅಂದ್ಲು. ಆದ್ರೆ ಆರ್ಯ ಇದ್ಯಾವ್ದನ್ನೂ ಗಮನಿಸ್ದೆ ಅರುಂಧತಿಗೆ ಸ್ನಾನ ಮಾಡ್ಸೋಕೆ ತಯಾರಾದ.
ಆಗ ಎಚ್ಚೆತ್ತ ಅರುಂಧತಿ, ನಿಲ್ಸು ಆರ್ಯ, ನೀನೇನ್ ಮಾಡ್ತಿದ್ಯಾ ಅಂತ ಗೊತ್ತಿದ್ಯಾ ನಿನ್ಗೆ? ನಾನ್ ನಿಂಗ್ ಸೇರ್ದೋಳಲ್ಲ. ಹಾಗಿದ್ರೂ ನನ್ನ ಮೈ ಮುಟ್ಟಿದ್ದೂ ಅಲ್ದೆ ಈಗ ಸ್ನಾನ ಬೇರೆ ಮಾಡ್ಸಕ್ ಬಂದ್ಯಾ? ನಿನ್ನನ್ ನೀನ್ ಏನ್ ಅನ್ಕೊಂಡಿದ್ಯಾ? ಏನೋ ತಾತ ಹೇಳಿದಾರೆ ಅಂತ ನಿನ್ನನ್ ಸಹಿಸ್ಕೋತಾ ಇದೀನಷ್ಟೇ, ಆದ್ರೆ ನೀನ್ ನಿನ್ ಮಿತಿ ಮೀರ್ತಾ ಇದ್ಯಾ ಅಂತ ಆರ್ಯನ್ನ ದೂರ ತಳ್ಳಿದ್ಲು. ಅರುಂಧತಿ ತಳ್ಳಿದ್ದಕ್ಕೆ ಆರ್ಯ ಆಯತಪ್ಪು ಬಿದ್ದು ಚಿಕ್ಕ ಗಾಯ ಆಗಿ ಹಣೆಯಿಂದ ರಕ್ತ ಬಂತು.